ಸಿದ್ದರಾಮಯ್ಯ ಅವರ ಮೇಲೆ ಮುಡಾಸ್ತ್ರವನ್ನ ವಿಪಕ್ಷಗಳು ಪ್ರಯೋಗ ಮಾಡಿದ್ದು, ಪಾದಯಾತ್ರೆಯನ್ನು ಕೂಡ ಮಾಡಿದ್ರು. ಆದರೆ ಇದೀಗ ಕಾಂಗ್ರೆಸ್ ನಾಯಕರು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಒಂದು ಶಾಕನ್ನು ಕೊಡ್ತಾ ಇದ್ದಾರೆ. ಯಾವ ಶಾಕ್ ಅಂತ ಹೇಳಿದ್ರೆ, ದೋಸ್ತಿ ನಾಯಕರ ಜಮೀನು ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕಡತವನ್ನೇ ಕಾಂಗ್ರೆಸ್ ನಾಯಕರು ಬಿಚ್ಚಿಟ್ಟಿದ್ದಾರೆ. ಇವತ್ತು HD Kumaraswamy ಅವರು, BS ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ ಮಾಡಿದ್ದಾರೆ. ಇವರು ದೊಡ್ಡ ಹಗರಣ ಇದು ಅಂತ ಹೇಳಿ ಕೈ ಪಡೆ ಇವತ್ತು ಆರೋಪವನ್ನು ಮಾಡ್ತು. ಮಾಜಿ ಸಿಎಂಗಳು ಒಂದು ಕಡೆ ಕುಮಾರಸ್ವಾಮಿ ಅವರು, ಇನ್ನೊಂದು ಕಡೆಯಲ್ಲಿ ಯಡಿಯೂರಪ್ಪನವರು, ಇಬ್ಬರೂ ಸೇರಿಕೊಂಡು ದೊಡ್ಡ ಹಗರಣವನ್ನ ಮಾಡಿದ್ರು ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಆರೋಪವನ್ನು ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರ ಗಂಭೀರ ಆರೋಪ ಇದು. ಕೋಟ್ಯಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿ ದೊಡ್ಡ ಹಗರಣ ಮಾಡಿದ್ರು ಇವರು ಅಂತ ಹೇಳಿ ಕೃಷ್ಣ ಬೈರೇಗೌಡರು ಸಚಿವರು ಒಂದು ಕಡೆ, ದಿನೇಶ್ ಗುಂಡೂರಾವ್ ಇನ್ನೊಬ್ಬ ಸಚಿವರು ಅವರೊಂದು ಕಡೆ ಆರೋಪವನ್ನು ಮಾಡಿದ್ದಾರೆ. ಬಿಜೆಪಿಯವರು ನಮ್ಮ ಮೇಲೆ ಸುಳ್ಳನ್ನು ಸತ್ಯ ಮಾಡಕ್ಕೆ ಹೊರಟಿದ್ದಾರೆ. ಇಲ್ಲಿ ನೋಡಿ, ಇವ್ರ ಕಡತಗಳೇ ಇದೆ, ಹಗರಣವೇ ಇದೆ. ನೋಟಿಫಿಕೇಶನ್ ಯಾವಾಗ ಆಗಿತ್ತು, 30 ವರ್ಷ ಆದ್ಮೇಲೆ ಡಿನೋಟಿಫಿಕೇಶನ್ ಯಾವಾಗ ಮಾಡಿದ್ರು, ಮಾಡಿದ ತಕ್ಷಣ ಯಾರು ಕೆಳಗಡೆ ಹೇಳಿದ್ರು, ಮತ್ತೆ ಬಂದವ್ರು ಹೇಗೆ ಆ ಫೈಲ್ಗೆ ಚಾಲನೆ ಕೊಟ್ಟರು, ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರು ಕೂಡ ಯಾವ ಥರ ಚಾಲನೆ ಕೊಟ್ಟರು ಅಂತೇಳಿ ಆರೋಪವನ್ನು ಮಾಡಿದ್ದಾರೆ. ಇವರೆಲ್ಲ ಕೂಡ ಅನೇಕ ಪ್ರಕರಣಗಳಲ್ಲಿ ಮಾಡಬಾರದನ್ನು ಮಾಡಿದ್ದಾರೆ. ಲೋಕಾಯುಕ್ತ ಬೇರೆಯವ್ರು ಹೇಳೋದು ಬಿಟ್ಟುಬಿಡಿ, ಮುಡಾ ಕೇಸಲ್ಲಾದರೂ ಒಂದು ತನಿಖೆ ಕೂಡ ಇವತ್ತವರೆಗೂ ನಡೆದಿಲ್ಲ. ಲೋಕಾಯುಕ್ತದವರು ಇದೇ ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಈ ಕೇಸಲ್ಲಿ ಪ್ರಾಥಮಿಕ ತನಿಖೆಯನ್ನೇ ಮಾಡಿ ಪ್ರಾಸಿಕ್ಯೂಷನ್ ಕೊಡಬೇಕು ಸ್ವಾಮಿ, ಇದು ತನಿಖೆ ಎಲ್ಲ ಮಾಡಿದ್ದೀವಿ, ಪ್ರೈಮಾಫೇಸಿ ಇಂತಿಂಥ ಆರೋಪ ಕಂಡು ಬಂದಿದೆ, ಇಂತಿಂಥ ವಿಚಾರಗಳ ಬಗ್ಗೆ ನಮಗೆ ದಾಖಲೆ ಸಿಕ್ಕಿದೆ ಅಂತ ಹೇಳಿದ್ರೆ ಇವತ್ತಿಗೂ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ ಅವರನ್ನ. ಪ್ರತ್ಯಕ್ಷವಾಗಿಯೇ ರಾಜ್ಯಪಾಲರು ಬಿಜೆಪಿ ಜೊತೆ ನಿಂತಿದ್ದಾರೆ ಎನ್ನುವುದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತ ಕೂಡ ಒಂದು ಕಡೆ ಕೇಳ್ತಾರೆ. ಇನ್ನೇನಿದು ಹಗರಣ ಅಂತ ನೋಡೋಣ. ಆಮೇಲೆ ದಿನೇಶ್ ಗುಂಡೂರಾವ್ ಏನು ಮಾತಾಡಿದ್ರು, ಕೃಷ್ಣ ಬೈರೇಗೌಡರು ಏನು ಮಾತಾಡಿದ್ರು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಆರೋಪ ಏನು ಅಂತ ನೋಡಿದ್ರೆ, BDA notification ಮಾಡಿರುತ್ತೆ. 1 ಎಕರೆ 11 ಗುಂಟೆ ಜಮೀನು, ಎಲ್ಲಿ ಗಂಗೇನಹಳ್ಳಿದ್ದು, ಕೋಟ್ಯಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನನ್ನು ನೋಟಿಫಿಕೇಶನ್ ಮಾಡಿದ್ದು BDA. ಆದರೆ ಈ ಒಂದು ಜಮೀನನ್ನು ಡಿನೋಟಿಫಿಕೇಶನ್ ಮಾಡಿಕೊಳ್ಳೋ ಮೂಲಕ ದೊಡ್ಡ ಹಗರಣ ಮಾಡಿದ್ರು ಅಂತ. ಗಂಗೇನಹಳ್ಳಿಯ 1 ಎಕರೆ 11 ಗುಂಟೆ ಜಾಗವನ್ನು BDA notification ಮಾಡಿತ್ತು. ವಾರಸುದಾರರಿಗೆ ಸಂಬಂಧನೇ ಇಲ್ಲದೆ ಇರತಕ್ಕಂಥ ವ್ಯಕ್ತಿ, ಈ ಜಮೀನನ್ನು ಯಾವ ಮಾಲೀಕ ಇದ್ದನೋ ಅದಕ್ಕೆ ಸಂಬಂಧನೇ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ರಾಜಶೇಖರ ಎನ್ನುವವರು ಡಿನೋಟಿಫಿಕೇಶನ್ ಮಾಡಿಕೊಟ್ಬಿಡಿ ಇದನ್ನ ಅಂತ ಅರ್ಜಿ ಕೊಡ್ತಾರೆ. ಸ್ವಾಧೀನ ಆದ ಬಳಿಕ ನನಗೆ ಈ ಜಮೀನು ಬೇಕು ಅಂತ BDA ತಗೊಳುತ್ತದನ್ನು ನೋಟಿಫಿಕೇಶನ್ ಹೊರಡಿಸಿ ಈ ಜಮೀನು ಬೇಕು, ನಾನು ಡೆವಲಪ್ ಮಾಡ್ತೀನಿ ಅಂತ. ಸ್ವಾಧೀನ ಪಡೆದುಕೊಂಡ 30 ವರ್ಷಗಳ ನಂತರ 30 ಇಯರ್ಸ್ ಆದಮೇಲೆ ಡಿನೋಟಿಫಿಕೇಶನ್ ಮಾಡಿ ಅಂತ ಅರ್ಜಿ ಹಾಕೊಳ್ತಾರೆ. ಈ ರಾಜಶೇಖರಯ್ಯ ಅವರು ಯಾರು ಅಂತಾನೆ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಆದರೆ ಅರ್ಜಿ ಹಾಕಿದ ತಕ್ಷಣವೇ HDK ಏನು ಮಾಡ್ತಾರೆ, ಕುಮಾರಸ್ವಾಮಿ ಅವರು ಅಧಿಕಾರಿಗಳಿಗೆ ಡಿನೋಟಿಫಿಕೇಶನ್ ಮಾಡಿ ಇದನ್ನು ಅಂತ ಸೂಚನೆ ಕೊಟ್ಬಿಡ್ತಾರೆ. BDA notification ಆದಂಥ ಜಾಗ ಯಾರಿಗೆ ಬರುತ್ತೆ ಗೊತ್ತಾ? ಆ ಜಾಗ ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಮಾಡಿದಂಥ ಜಾಗ ಕುಮಾರಸ್ವಾಮಿ ಅತ್ತೆ ಹೆಸರಿಗೆ GP ಆಗುತ್ತೆ ರೀ. ಇದು ಜನರಲ್ ಪವರ್ ಆಫ್ ಅಟಾರ್ನಿ ಅದಾಗಬಿಡುತ್ತೆ. GP ಆದ ತಕ್ಷಣ ಕುಮಾರಸ್ವಾಮಿ ಅಧಿಕಾರದಿಂದ ಕೆಳಗಡೆ ಇಳಿದು ಬಿಡ್ತಾರೆ. ನಂತರ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪ GP ಆಯ್ತಲ್ಲ ಅವರ ಅತ್ತೆ ಹೆಸರಿಗೆ, ಸಾಕು ಬಂತು ಜಮೀನು, ಕೋಟ್ಯಂತರ ರೂಪಾಯಿ ಬೆಲೆ ಬಾಳೋದು. ಆಮೇಲೆ ಏನು ಯಡಿಯೂರಪ್ಪನವ್ರು CM ಆಗ್ತಾರೆ, ಅವರು ಇದೇ ಫೈಲ್ಗೆ ಚಾಲನೆ ಕೊಡ್ತಾರೆ. ಆದರೆ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಜ್ಯೋತಿ ರಾಮಲಿಂಗಂ ಅವರು ಇದನ್ನು ಡಿನೋಟಿಫೈ ಮಾಡಕ್ಕೆ ಬರಲ್ಲ ಅಂತ ವರದಿ ಕೊಟ್ಟು ಬಿಡ್ತಾರೆ. ಆದರೆ CM ಆಗಿದ್ದ ಯಡಿಯೂರಪ್ಪ ಡಿನೋಟಿಫೈ ಮಾಡೋದಕ್ಕೆ ಆದೇಶವನ್ನು ಮಾಡ್ತಾರೆ. ಇದಕ್ಕೋಸ್ಕರ 5/10/2010 ಅವತ್ತು ಒಂದು ಸಾಲಿನ ಆದೇಶವನ್ನು ಹೊರಡಿಸ್ತಾರೆ ಅವರು. ಇದಾದ ಬಳಿಕ ಕುಮಾರಸ್ವಾಮಿ ಅವರ ಬಾಮೈದುನನ ಹೆಸರಿಗೆ ಇದು ಕ್ರಯವೇ ಆಗಿಬಿಡುತ್ತೆ. ಬೆಂಗಳೂರಿನ ನಗರ ಪ್ರದೇಶದಲ್ಲಿ ಇಷ್ಟು ಬೆಲೆ ಬಾಳುವ ಜಮೀನನ್ನು ಇವರು ಬರ್ಸ್ಕೊಂಡಿದ್ದಾರೆ. ಸತ್ತವರ ಹೆಸರನ್ನು ಕೂಡ ಬಿಟ್ಟಿಲ್ಲ ಇವರು. ಇವರು ಸತ್ತವರ ಹೆಸರಲ್ಲಿ ಮುಡಾ ಹೇಗೆ ಡಿನೋಟಿಫಿಕೇಶನ್ ಮಾಡಿತ್ತು? ಈ ಪ್ರಕರಣದಲ್ಲಿ ಏನು ಮಾಡಿದ್ದೀರಿ ಕುಮಾರಸ್ವಾಮಿ ಅವರೇ? ಇದರ ಫಲಾನುಭವಿಗಳು ನೀವೇ ಅಲ್ವೇ? ಯಡಿಯೂರಪ್ಪ ವಿರುದ್ಧ ಲೋಕಾಯುಕ್ತ FIR ದಾಖಲಿಸುತ್ತೆ. ಇದನ್ನು ಪ್ರಶ್ನೆ ಮಾಡಿ ಯಡಿಯೂರಪ್ಪ ಕೋರ್ಟ್ ಮೊರೆ ಹೋಗ್ತಾರೆ. ಆದರೆ ಕೋರ್ಟ್ ಯಡಿಯೂರಪ್ಪ ಅವರಿಗೆ ದಂಡ ಕೂಡ ಹಾಕಿದ್ಯಲ್ಲ, ಇದಕ್ಕೆ ಉತ್ತರ ಕೊಡ್ತೀರಾ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಅಂಡ್ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ.
ಬಗ್ಗೆ ನಿಮ್ಮ ಸ್ಪಷ್ಟ ಉತ್ತರಗಳು ನಾವು ಬಯಸ್ತಾ ಇದ್ದೀವಿ ಮಾನ್ಯ ಕುಮಾರಸ್ವಾಮಿ ಅವರೇ, ಮಾನ್ಯ ಯಡಿಯೂರಪ್ಪನವರೇ. ಅದು ಒಂದ್ ಕಡೆ. ಎರಡನೇದು, ಲೋಕಾಯುಕ್ತ ಅವರು ಇದನ್ನು ತ್ವರಿತಗತಿಯಲ್ಲಿ ತಗೊಳ್ಬೇಕಾಗ್ತದೆ. ಯಾಕೆ ತಗೊಂಡಿಲ್ಲ ಅಂತ ಕೂಡ ನಮಗೆ ಒಂದು ರೀತಿ ಆತಂಕ ಕೂಡ ಇದೆ. ಯಾಕಂದ್ರೆ ಹೈಕೋರ್ಟ್ ಅವರು ಸ್ಪಷ್ಟವಾಗಿ ಯಡಿಯೂರಪ್ಪನವ್ರನ್ನ ಅವರ ಅರ್ಜಿನ ತಿರಸ್ಕಾರ ಮಾಡಿ 25,000 ರೂಪಾಯಿ ದಂಡವನ್ನ ಅವ್ರ ಮೇಲೆ ಹಾಕಿಸಿ ತನಿಖೆಯನ್ನ ಮಾಡೋದಕ್ಕೆ ಹೈಕೋರ್ಟು ಮುಕ್ತ ಅವಕಾಶ ಕೊಡ್ತು. 2021ನೇ ಇಸ್ವಿ 2021 high court order 2021.
ಹೌದು, 16ರಲ್ಲಿ.
ಈಗ ಸುಮಾರು 3 ವರ್ಷ ಆಯಿತು. 2021 ಅನ್ಕೊಂಡಿದ್ದೀನಿ, 21 ಅಲ್ಲ, 3 ವರ್ಷ ಆಗಿದೆ. ಯಾಕೆ ಈ ತನಿಖೆ ಮೂವ್ ಆಗ್ತಾ ಇಲ್ಲ? ಸೊ ಇವ್ರಿಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದ್ರೆ ನಮ್ಮ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಇದಕ್ಕೆ ಉತ್ತರ ಕೊಡಕ್ ಆಗದೆ ಹೋದ್ರೆ ನಾಳೆ ಉತ್ತರ ಕೊಟ್ಬಿಟ್ಟು ನೋಡಪ್ಪ ನಾವು ಈ ಕಾರಣಕ್ಕೋಸ್ಕರ ಈ ಡಿನೋಟಿಫೈ ಮಾಡೋದು, ಈ ಕಾರಣಕ್ಕೋಸ್ಕರ ನನ್ನ
ಭೂಮಿಯ ಸಂಬಂಧಪಟ್ಟ ಹಾಗೆ ನಡೆದಿರುವಂತಹ ವ್ಯವಹಾರಗಳು, ಅವ್ಯವಹಾರಗಳ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ನಮ್ಮ ಎದುರು ಪಕ್ಷದಲ್ಲಿ ಇರ್ತಕ್ಕಂಥ ಜನತಾದಳದವರು, BJPಯವರು ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಅನೇಕವನ್ನು ಮಾಡಿ ಇವತ್ತು ವ್ಯವಸ್ಥಿತವಾಗಿ ಆ ಸುಳ್ಳನ್ನು 100 ಬಾರಿ ಹೇಳಿ ಸುಳ್ಳನ್ನೇ ಸತ್ಯವಾಗಿ ಪರಿವರ್ತನೆ ಮಾಡಿ ಜನಗಳಿಗೆ ತಪ್ಪು ಕಲ್ಪನೆಗಳನ್ನು ಕೊಡುವಂಥದ್ದನ್ನು.